ಜೈಲಿನಲ್ಲೂ ದರ್ಶನ್ ಐಷಾರಾಮಿ ಜೀವನ, ಕೊಲೆ ಸಾರಥಿಗೆ ಸಿಗರೇಟ್ ವ್ಯವಸ್ಥೆನ? ಇದೇನಾ ಜೈಲ ಅಥವಾ ರೆಸಾರ್ಟ್? ಪರಪ್ಪನ ಪಂಜರದಿಂದ ಪೊರ್ಕಿ ವಿಡಿಯೋ ಕಾಲ್, ಸೆಂಟ್ರಲ್ ಜೈಲಿನಲ್ಲಿ ದಾಸನಿಗಿಲ್ವಾ ರೂಲ್ಸ್, ಜೈಲಾಧಿಕಾರಿಗಳಿಗೂ ಶುರುವಾಯಿತು ಟೆನ್ಷನ್. ಸತ್ಯ ತೆರೆದಿಟ್ಟ ಮೂಡ 6ನೇ ಫೈಲ್, ರಿಪಬ್ಲಿಕ್ ವರದಿಗೆ ಬೆನ್ನಲ್ಲೇ ಭ್ರಷ್ಟರಿಗೆ ದಿಗಿಲು, ದೇವನೂರು ಬಡಾವಣೆಯ ಸೀಕ್ರೆಟ್ ರಿವೀಲ್. ಮತ್ತೆ ರಾಜ್ಯದಲ್ಲಿ ಆಪರೇಷನ್ ಕಮಲದ ಸದ್ದು, 100 ಕೋಟಿ ಆಫರ್ ಕೊಟ್ಟಿದ್ದಾರೆಂದ ಕೈ ಶಾಸಕರು, ಟಾಪಿಕ್ ಡೈವರ್ಟ್ ಮಾಡಲು ಹೊರಟ ಕಾಂಗ್ರೆಸ್ಸಿಗರು. ಕಾರ್ಕಳ ಯುವತಿಯ ಅತ್ಯಾಚಾರ ಕೇಸ್ಗೆ ಟ್ವಿಸ್ಟ್, ಪೊಲೀಸರ ಕೈ ಸೇರಿದ ಬ್ಲಡ್ ರಿಪೋರ್ಟ್, ರಕ್ತದಲ್ಲಿ ಮಾದಕ ವಸ್ತುವಿನ ಅಂಶ ಪಾಸಿಟಿವ್. ಟಾಪ್ 30ಗೆ ಸ್ವಾಗತ, ನಾನು ನಿಕೇಶ್ ಕುಟಾರಿ. ಇದೀಗ ಟಾಪ್ 30 ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಕಂಬಿ ಎಣಿಸ್ತಾ ಇರುವಂತಹ ನಟ ದರ್ಶನ್ ಜೈಲಿನಿಂದಲೇ ಹೊರಗಿನವರ ಜೊತೆ ವಿಡಿಯೋ ಕಾಲ್ ಮಾಡಿದ್ದಾನೆ. ಸೆಂಟ್ರಲ್ ಜೈಲಿನಲ್ಲಿ ದರ್ಶನ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ಆಡಿದ್ದೇ ಆಟ ಎನ್ನುವಂತಾಗಿದೆ. ವಿಡಿಯೋ ಕಾಲ್ ಮಾಡಿ ಹೇಗಿದ್ದೀಯಾ ಚಿನ್ನ ಅಂತ ವಿಚಾರಿಸಿದ್ದಾರೆ. ಇನ್ನು ವಿಡಿಯೋ ಕಾಲ್ನಲ್ಲಿ 3 ಜನ ಕಾಣಿಸಿಕೊಂಡಿದ್ದಾರೆ. ದರ್ಶನ್ ವಿಡಿಯೋ ಕಾಲ್ ವಿಚಾರ ಮಾಧ್ಯಮಗಳಲ್ಲಿ ಬಹಿರಂಗವಾಗ್ತಿದ್ದಂತೆ ಈಗ ಜೈಲಾಧಿಕಾರಿಗಳಿಗೆ ಟೆನ್ಷನ್ ಶುರುವಾಗಿದೆ. ಇನ್ನು ದರ್ಶನ್ ಫೋಟೋ ಹಾಗೆ ವಿಡಿಯೋ ಕಾಲ್ ಮಾಡಿರುವಂತದ್ದು ಹೊರಬರ್ತಾ ಇದ್ದಂತೆ ಪರಪ್ಪನ ಅಗ್ರಹಾರದಲ್ಲಿ ಕೊಲೆ ಆರೋಪಿಗಳಿಗೆ ರಾಜಾತಿಥ್ಯ ಬೇಕಿತ್ತ, ಜೈಲು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಮೂಡಿವೆ. ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ಗೆ ಎಲ್ಲ ವ್ಯವಸ್ಥೆಯನ್ನ ಒದಗಿಸಲಾಗ್ತಾ ಇದೆ. ದರ್ಶನ್ ಬಲಗೈ ಬಂಟ ಮ್ಯಾನೇಜರ್ ನಾಗ, ವಿಲ್ಸನ್ ಗಾರ್ಡನ್ ನಾಗನ ಜೊತೆ ದರ್ಶನ್ ಮಾತುಕತೆ ನಡೆಸ್ತಾ ಇರುವಂತಹ ಫೋಟೋ ಇದೀಗ ಹಲವಾರು ಅನುಮಾನಗಳಿಗೆ ಕಾರಣ ಆಗಿದೆ. ದುಡ್ಡು ಕೊಟ್ರೆ ಜೈಲು ಕೂಡ ರೆಸಾರ್ಟ್ ಆಗಿ ಪರಿವರ್ತನೆ ಆಗುತ್ತಾ ಅನ್ನೋ ಸಂಶಯ ಈಗ ಮೂಡಿದೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ವಿಡಿಯೋ ಕಾಲ್ ರಹಸ್ಯ ಬಯಲಾಗಿದೆ. ಪೊರ್ಕಿ ಜೊತೆ ವಿಡಿಯೋ ಕಾಲ್ ಮಾಡಿದ್ದು ರೌಡಿ ಶೀಟರ್ ಧರ್ಮ ಅನ್ನೋದು ಗೊತ್ತಾಗಿದೆ. ಮೇ 7ರಂದು ಕಾರ್ತಿಕೇಯನ್ ಕೊಲೆ ಆರೋಪದಡಿ ಧರ್ಮ ಅರೆಸ್ಟ್ ಆಗಿದ್ದ. ಇನ್ನು Byadrahalli rowdy sheeter Johnny alias Janardhan ಮಗ ಸತ್ಯ ಕೂಡ ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದಿದ್ದ. ಧರ್ಮನಿಗೆ ಸತ್ಯ ಕಾಲ್ ಮಾಡಿ ದರ್ಶನ್ ತೋರಿಸು ಅಂತ ಹೇಳಿದ್ದ. ಇನ್ನು ಧರ್ಮ ಬ್ಯಾರಕ್ನಲ್ಲಿ ದರ್ಶನ್ನ ತೋರಿಸಿ ಹಾಯ್ ಹೇಳಿಸಿದ್ದ. ಅದನ್ನ ರೆಕಾರ್ಡ್ ಮಾಡಿರುವಂತ ಸತ್ಯ ಏರಿಯಾದಲ್ಲಿ ಬಿಲ್ಡಪ್ ಕೊಟ್ಟಿದ್ದ. ಕಲಾಸಿಪಾಳ್ಯದ ಕೆಲ ಹುಡುಗರಿಗೂ ವಿಡಿಯೋ ಕಳುಹಿಸಿದ್ದ. ಇನ್ನು ವಿಲ್ಸನ್ ಗಾರ್ಡನ್ ನಾಗನ ಜೊತೆ ದರ್ಶನ್ ರಿಲ್ಯಾಕ್ಸ್ ಮೂಡ್ನಲ್ಲಿ ಕಂಡು ಬಂದಿದ್ದು ಫೋಟೋ ಲೀಕ್ ಆದ ಬೆನ್ನಲ್ಲೇ ಈಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ನಾಗ